ತಸಿಲಾಗಡ ಉಗ್ರ ಬಡ ತಿರ್ಗೆ ಬಡಿಗೆ ತೆಲ್ತೀನಿ ಬೇಡ ಡ್ರೇ ಡ್ರೇ ಉಗ್ರ ಬಡ ಗತ್ತಲೆ ಬನೆ ಅಂಪರತ್ತನ್ನು ಕೂಡ ಗಾಟ ಬರ್ದಗ ಸಲಿ ಬರ್ತೀನಿ. ಆ ಮಾಧವನೇ ಮಾನವನಾಗಿ ಅಯೋಧ್ಯೆಯಲ್ಲಿ ಹುಟ್ಟಿ ಬಂದಿದ್ದಾನಂತ ಹೇಳಿ ಎಲ್ಲರೂ ಹೇಳುವಂತಹ ಮಾತುಗಳು. ಆದ್ದರಿಂದ ರಾಮನ ಚರಣ ಸೇವಕರಾದಂಥ ನಾವು ಅಶ್ವಮೇಧದ ಆ ತುರಗದ್ಬರದ ಕುದುರೆಯ ಬೆಂಗಾವಲಿಗಾಗಿ ನಾನೂ ಬಂದವ. ಇದ್ದಕ್ಕಿದ್ದಾಗೆ ಕುದುರೆ ಮಾಯ ಆಯಿತು. ಎಲ್ಲಿ ಹೋಯಿತು, ಯಾಕೆ ಹೀಗಾಯಿತು? ಒಂದು ಚೂರು ಅಂಗಾತ ನಾನು ಕೂತದ್ದಷ್ಟೇ, ಕಣ್ಣು ಪಿಳಿ ಪಿಳಿ ಆಗ್ತಾ ಇತ್ತು. ಇದ್ದಕ್ಕಿದ್ದಾಗೆ ಕುದುರೆ ಮಾಯ ಆಯಿತು. ಎಲ್ಲಿ ಹೋಯಿತು? ಕುದುರೆಗೆ ಬೇರೆ ಬೇರೆ ಭಾಷೆಗಳನ್ನೆಲ್ಲ ಬರೆದು ನಾನೊಂದು ಕಾಗದದಲ್ಲಿ ಬರೆದು ಅದನ್ನು ಸುಟ್ಟು ಸ್ವಲ್ಪ ಕುದುರೆಗೆ ಕುಡಿಸಿದ್ದೇನೆ ಮತ್ತು ಸ್ವಲ್ಪ ನಾನು ಕುಡಿದಿದ್ದೇನೆ. ಹಾಗಾಗಿ ಕುದುರೆ ಎಲ್ಲಿದ್ರೂ ಅದು ನನ್ನ ಭಾಷೆ ಕುದುರೆಗೆ ಅರ್ಥ ಆಗ್ತದೆ. ಉಕ್ಕರ ದಾಸಲಿ ಗಟ್ಟಿ ಬರ್ತ ಕಸಿನ ಬರ್ತ ಕಸಿನ ಬರ್ತ ಕಸಿನ ಬರೀ ಅಂಪರ್ ರತ್ನ ಕಡಬ ತಸಿಲಾಗಡ ಉಗ್ರ ಬಡ ತಿರುಗಿ ಬಡಿಗೆ ತೆಲ್ತೀನಿ ಬೇಡ ಡ್ರೇ ಡ್ರೇ ಉಗ್ರ ಬಡ ಗತ್ತಲೆ ಬರೀ ಅಂಪರ್ ರತ್ನ ಉಕ್ಕಡ ಗಾಟ ಬರ್ತ ಕಸಲಿ ಬರ್ತೀನಿ. ಇಲ್ಲ ಎಲ್ಲ ಇತ್ತು ನೋಡು ನೋಡು ಮಂಗ, ನಿನಗೇನು ಗೊತ್ತಿಲ್ಲ ಬಾ.
ಏ, ಇದು ಮಾತಾಡೋ ಪ್ರಾಣಿ.
ಹ್ಮ್
ಮಾತಾಡಿಸುವಾಗಿದ್ರೆ
ಮಾತಾ.
ಪ್ರಾಣಿಗಳ ಭಾಷೆ ಅರ್ಥ ಆಗುವವರಿಗೆ ಮಾತ್ರ ಅದು ಗೊತ್ತು ವಿನಃ ಎಲ್ರಿಗೂ ಅರ್ಥ ಆಗುವುದಿಲ್ಲ.
ಏ, ಆಗ ನಮ್ಮ ಕೂಗ್ದಂಗೆ ಕೇಳ್ತಲ್ಲ, ಸ್ವರ ಹಿಂಗೆ ಇತ್ತು ಮಾದಯ್ಯ. ನೀ ಎಷ್ಟು ನಮೂನೆ ಕೂಗ್ತದೇನೋ ಮಾದಯ್ಯ.
ಹೇಳು, ನಿರೀಕ್ಷೆಯಲ್ಲಿರು.
ಅದು ರೈತನ ಮಿತ್ರ ಎರೆಹುಳು.
ನೀನು ಅದಕ್ಕಿಂತ ದೊಡ್ಡದೇನಲ್ಲ, ಇಲ್ಲಿ ಬಾ
ಅಂತ ನಮ್ಮ ಜಾಗಕ್ಕೆ ಬಂದ್ಕೊಂಡು ನನ್ನ ಹತ್ರ ಬಾ ಅಂತ ಮಾರಾಯ.
ಬಾ ಇಲ್ಲಿ ಬಾ ಬಾ.
ಬೇಕಾದ ಬಾ, ಬೇಕಾದ್ರೆ ಹೋಗ, ಕರಿತಾ ಹೋಗ ಬಾದ.
ಏನು ಮಾಡೋದು, ಅನು ಅನಿವಾರ್ಯ ಪರಿಸ್ಥಿತಿ.
ಯಾರಿಗೆ
ರಾಮನ ಪರಮಭಕ್ತರು ನಾವು. ಕೆಲವರು ಕರೆದಲ್ಲಿಗೆ ನಾವು ಹೋಗಲೇಬೇಕು. ಬಾ.
ನಿಂಗೆ ಎಂಥವರಿಗೂ ಅನಿವಾರ್ಯ ಉಂಟು ಮಾಡು ನೀನು, ಅನಿವಾರ್ಯ ಪರಿಸ್ಥಿತಿಯ ನಿಂಗೆ.
ಈಗ ಆ ಹಂತಕ್ಕೆ ನಾವು ಬಂದು ಮುಟ್ಟಿದ್ದೇವೆ. ನಿಮ್ಮ ಹಾಗೆ ಮಕ್ಕಳಾಟಿಕೆ ಮಾಡಲಿಕ್ಕೆ ನಮ್ಗೆ ಆಗುವುದಿಲ್ಲ. ಒಂದು ಹಂತದಲ್ಲಿ ನಾವು ನಿಮಗಿಂತ ಹೆಚ್ಚು ಮಾಡ್ತಾ ಇದ್ವು ಅದೆಲ್ಲ.
ಈ ಸಂತೋಷ ಆಯ್ತು.
ಹಾಂ
ಒಂದು ಕಾಲದಲ್ಲಿ ಹೆಚ್ಚು ಮಾತಿದ್ದೆ ಒಪ್ಕೊಂದಿಲ್ಲ, ಅದು ಹಾಗೆ ಎಲ್ಲರೂ ವಯಸ್ಸಾದ ಮೇಲೆ ಒಪ್ಕೊಳ್ಳೋದು, ಅಲ್ಲಿವರೆಗೂ ಒಪ್ಕೊಳ್ಳೋದಿಲ್ಲ.
ಹೌದು, ಆಗಿನ ಆಗಿನ ಕಾಲ ಹಾಗಿತ್ತು, ಪರಿಸ್ಥಿತಿ ಹಾಗಿತ್ತು.
ಹಾಗೆ
ಈಗಿನ ಪರಿಸ್ಥಿತಿಗೆ ಹೊಂದಿಕೊಳ್ಳುವುದು ನಾವು.
ಒಂದು ಕೆಲಸ ಮಾಡುವ, ಒಂದು ನೀನು ಅಲ್ಲಿವರೆಗೆ ಬಾ, ನಾನು ಅಲ್ಲಿವರೆಗೆ ಬರುವಂತೆ.
ಬಾ ಬಾ.
ನಾ ಸತ್ಯ ಹೇಳ್ತೇನೆ, ನಾ ಇವತ್ತೋದಿ ಬದುಕಿದ್ದು ಇದೇ ಬುದ್ಧಿವಂತಿಗೆಲ್ಲ.
ನಾವು ಎಲ್ಲಿ
ನೀನು ಅಲ್ಲಿವರೆಗೆ ಇಬ್ಬರಿಗೂ ಮರ್ಯಾದೆ ಪ್ರಶ್ನೆ ಇಲ್ಲ ಈಗ.
ಪ್ರಶ್ನೆ ಇಲ್ಲ.
ಹೌದು
ಯಾಕಂದ್ರೆ ನಾವು ಎಷ್ಟು ಹತ್ತಿರದಿಂದ ಮಾತಾಡಿದ್ರು ದೂರದಿಂದ ಇದ್ದವರಿಗೆ ಕೇಳಬೇಕಾದ್ದು.
ಹೌದು.
ಹಾಂ, ನಮ್ಮಷ್ಟಿಗೆ ನಾವು ಮಾತಾಡೋದಲ್ಲ. ಹ್ಞೂ,
ಎಂತ ಎಂಥದ್ದು ಮಾತಾಡೋದಿಲ್ಲ. ಏ ನೀ ತಲೆ ಬಿಸಿ ಎಂತ ಮಾಡ್ಕೋತೆ ಮತ್ತೆ?
ಇಲ್ಲ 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 ಬಾ.
ನಾ ಅಲ್ಲೇ ಕೂತ್ಕೊಳ್ಬೇಕಾ? ಇನ್ನೂ ಹತ್ರ ಬರ್ಬೇಕಾ?
ಎಂತೆಂಥ ತಲೆಬಿಸಿಯಲ್ಲೂ ನಾನು ತಲೆಬಿಸಿ ಮಾಡಿಕೊಳ್ಳೇ ಇಲ್ಲ. ಎಂಥವರು ಸಿಕ್ಕಿದಾಗಲೂ ನಾನು ಅಚಲನಾಗಲೇ ಇಲ್ಲ. ವಿಚಲಿತ ಮನೋಭಾವ ನನ್ನದಲ್ಲ, ನಾನು ಸ್ಥಿರವಾಗಿದ್ದವ
ಹೌದು. ಮತ್ತೆ ಅಂತ ಹಾಗಾಗಿ ಇಷ್ಟು ವರ್ಷ ಉಂಟು ಆ ತಲೆ ಅದು, ಹಾಗಾಗಿ ಉಂಟು ತಲೆ ಹೀಗೆ.
ವಾ ಎನ್ನುವ ವಿಶ್ವಾಸ ಈಗಲೂ ಉಂಟು. ಈಗ ಇಲ್ಲಿ ಒಂದು ಕುದುರೆಯನ್ನು ನೋಡಿದಿರ ಮಕ್ಕಳೇ?
ಅಲ್ಲ, ನೀ ಎಂತಕ್ಕೆ ಬಂದೆ ಎಂತದು ಎಂತ ಇಷ್ಟು ಈಗ ನಾವು ಮಕ್ಕಳೇ.
ಕುದುರೆ
ನಿನ್ನ ನೋದ್ರೆ ಮೂರಿಗೆ ಏನು ಉದ್ದಿಲ್ಲ ಮರೆ, ನಮಗ ಮಕ್ಕಳೇ.
ಗೇಣು ಮೂರು ಇರಲಿ ಆರು ಇರಲಿ ಒಳ್ಳೆ ಖಾರ ಇರ್ತದೆ ಕೆಲವು ಸಂದರ್ಭದಲ್ಲಿ, ಅದು ಗೊತ್ತುಂಟ.
ಹೌದೌದು ಹೌದೌದು ಹಾಂ,
ನೀವು ಮಕ್ಕಳೇ, ನಾನು ನಿಜವಾಗಿ ಸರಿ ಹಾರುವಾಗ ನೀವೆಲ್ಲ ಹುಟ್ಟಲೇ ಇಲ್ಲ ಮಕ್ಕಳೇ, ಆಮೇಲೆಯೇ ನೀವು ಹುಟ್ಟಿದ್ದು.
ಅದಕ್ಕೆ ನೀ ಸಂತೋಷ ಪಡು.
ಹಾಂ,
ಅವಾಗ ನಾ ಹುಟ್ಟಿದ್ರೆ ನೀ ಇಷ್ಟು ಹಾರಾಡ್ತಿದ್ಯಾ ಇಲ್ವ ಯಾರೇ ಗೊತ್ತುಂಟು ಮಾರಾಯ.
ಇಲ್ಲ ಇಲ್ಲ ಇಲ್ಲ, ಆಗಲೂ ನೀನು ಹಾರಲಿಕ್ಕೆ ಸಮರ್ಥನೆ ಅಲ್ಲ, ಈಗಲೂ ಹಾರಲಿಕ್ಕೆ ಸಮರ್ಥನೆ ಅಲ್ಲ.
ಆಯ್ತು ಒಪ್ಕನ.
ಬೇರೆ ಏನಾದರೂ ನೀನು ಮಾಡ್ಬೋದು, ಹಾರಲಿಕ್ಕೆ ನೀನು ಸಮರ್ಥನಲ್ಲ.
ನಾ ಅದು ನಾ ಅದಕ್ಕೆ ನೀನು ಅರ್ಧ ಬಾ ನಾನು ಅರ್ಧ ಬತ್ತೆ ಅಂದ್ಬಿಟ್ನಲ್ಲ ಮಾರಾಯ.
ನಿನ್ನ ನೋಡುವಾಗಲೇ ಗೊತ್ತಿಲ್ಲ ನೀನು ಅರ್ಧದ ವ್ಯವಸ್ಥೆ ಇಲ್ಲಿ ಇರುವವ ಅಂತ.
ನೀ ಹಾಗ ಮೂರ್ಗೆ ನಿನ್ ಸುದ್ದಿ ಹೇಳ್ತೀಯ ಅಂತಾದ್ರೆ ಅದು ಖಾರದ್ದು, ಸಿಹಿಯದ್ದು ಕಬ್ಬು ನೋದು ಎಷ್ಟು ಉದ್ದಿರ್ತದೆ ಗೊತ್ತುಂಟ?
ಹಾಂ ಹಾಂ, ಹೌದಾ?
ಯಾಕೆ ಅಷ್ಟು ಸಿಹಿ ಇರ್ತದೆ, ಹಾಗಾಗಿ ಅಷ್ಟೇ ವ್ಯತ್ಯಾಸ.
ಹಾಂ, ಅಷ್ಟೇ ಅಷ್ಟೇ, ಇಲ್ಲಿ ತೊಂದರೆ ಇಲ್ಲ. ಆದರೆ
ಎಂತ ಹೇಳೋದು ಎಂತ ಹೇಳೋದು?
ಕಬ್ಬಿಂದ ಮಾಡಲ್ಪಟ್ಟಂಥ ಸಕ್ಕರೆ ಅದು ಇರುವೆಯೇ ತಿನ್ನುವುದು, ಆನೆ ತಿನ್ನುವುದಿಲ್ಲ, ನೆನಪಿಟ್ಟುಕೊ.
ಇವಂಗೆಲ್ಲೋ ಆ ರೋಗ ಬಂದು ತಿಂದೆ ಹೊಟ್ಟೆ ಗಿಚ್ಚಲ್ಲಿ ಹಿಂಗೆ ಮಾತಾಡೋದು ನೀವು.
ಇಲ್ಲ ಇಲ್ಲ, ನಾನು ಸಾಯುವಲ್ಲಿವರೆಗೂ ಯಾವ ಕಾಯಿಲೆಯೂ ಬಾಧಿಸದ ಈ ಶರೀರ ಇದು, ಇದು ದೇವರು ಕೊಟ್ಟವರ. ಇವತ್ತಿಗೂ ಹೀಗೆ ಇದ್ದೇನೆ, ಏನು ವ್ಯತ್ಯಾಸ ಆಗುವುದಿಲ್ಲ.
ಇದು ನಾನಲ್ಲ, ಇದನ್ನು ಎಷ್ಟೋ ಜನ ಹಾರೈಸೋದು ಗೊತ್ತುಂತ ಅದನ್ನೇ.
ಆ ಹೌದು, ಅವರ ಹಾರೈಕೆಯ ಮೇರೆಗೆ ನಾವು ಹೀಗೆ ಇದ್ದೇವೆ. ಇಲ್ಲಿ ಅದರ ಬಗ್ಗೆ
ಕುದುರೆ ಕುದುರೆಯಾ ಕುದುರೆ ಏ ಇಲ್ಲದ ಕುದುರೆ ಬಂದಿತ್ತನ? ಪಾಪ ಅವನು ಇಲ್ಲಿ ಬಂದದ್ದೇ ಈಗ ಅವ್ನು ಗೊತ್ತಿಲ್ಲ.
ಅಂತೂ ನಿನ್ನ ಜೊತೆಯಲ್ಲಿ ಬಂದರೆ ಅವನನ್ನು ಮಾತಾಡಲಿಕ್ಕೆ ನೀನು ಬಿಡ್ತೀಯ? ಪಾಪ ಅವ ಬಂದಾಗಲೇ ಕಂಗಾಲಾಗಿದೆ ನಿನ್ನನ್ನು ನೋಡಿ. ಮತ್ತೆ ಎಲ್ಲಿ ಯಾರು ನೋಡು, ನಾವು ನಮ್ಮ ಜೊತೆಯಲ್ಲಿ ಯಾರು ಬರ್ತಾರೋ ಅವರನ್ನು ತಯಾರು ಮಾಡಬೇಕು, ಅದು ನಮ್ಮ ಬುದ್ಧಿವಂತಿಕೆ.
ಕುದುರೆಯಾ? ಅಲ್ಲ ಕುದುರೆ ಎಷ್ಟು ಕಾಲಿಂದೋಲು ಆಗಲಿ
ನೀನು ಹಿಂದೆ ನಿಲ್ಲು, ನಾನು ಮುಂದೆ ಹೋಗ್ತೇನೆ ಅಂತ ಹೇಳುವುದಲ್ಲ.
ಇದು ಕದಿಗೆ ಬಂದದ್ದೇ ಬುದ್ಧಿ ಇದು.
ಅಲ್ಲ ಅಲ್ಲ, ಇದು ಮೊದಲೇ ಬಂದಿತ್ತು ನನಗೆ.
ಹಾ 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 ಇಲ್ಲಿ ಕುದುರೆ ಬಂದಿತ್ತು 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 ಎಲ್ಲುಂತ ನಂಗೆ ಗೊತ್ತಿಲ್ಲ ಮತ್ತೆ ಬಂದಿತ್ತು.
ಇಲ್ಲೇ ಹೌದು, ಕುದ್ ಬಂದಿತಾ? ಎಲ್ಲಿಂಟು? ಹಾಂ
ನಾ ಹೇಳುದಿಲ್ಲ, ನಂಗೆ ಗೊತ್ತುಂಟು, ಎಲ್ಲುಂತಲೂ ಗೊತ್ತುಂಟು, ಹೇಳುದಿಲ್ಲ.
ಹಾಂ, ಇದರಲ್ಲಿ ಬುದ್ಧಿವಂತಿಕೆ ನಿಂದು.
ನಿಂಗೆ ಬೇಕಿತ್ತಾ?
ಬೇಡ, ಈಗ ಕುದುರೆ ಎಲ್ಲಿಂಟು ಅಂತ ಗೊತ್ತುಂಟಲ್ಲ, ಆ ಗೊತ್ತಿರುವ ಸ್ಥಳ ಯಾವುದು?
ಗುದ್ದೆ ಕುದ್ದೆ ಅದು ನಂಗೂ ಅದು ಗೊತ್ತುಂಟು.
ಹಾಂ,
ನಾ ಬಾಳೆ ಮರದ ಹತ್ರ ಕತ್ತಾಕಿದ್ದೆ, ನಾ ಹೇಳುದಿಲ್ಲ ಅದನ್ನ.
ಬಾಳೆ ಗಿಡಕ್ಕೆ ಕಟ್ಟಾಕಿದ್ದು ನೀನು.
ಹೌದೌದು, ಪಾನಿ ಪಂಚಲಿ ನಾನು ಅದೇ ಅಲತ್ತು ಅಲತ್ತು ನಾನೇ ನಾನೇ.
ಎಲ್ಲಿಂಟು ಅದು? ಅದು ಕಟ್ಟಿದ್ದು ನೀನೇ. ಏ ಮಕ್ಕಳೇ,
ತುಂಟನಾದೆಯ ಎಲೆ ಮಾಡಿ ನಿನ್ನ ಸೊಂಟ ಮುರಿವೆನು ದೇವ್ರಾಣಿ. ತುಂಟನಾದೆಯ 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 ತುಂಟನಾದೆಯೋ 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 ತುಂಟನಾದೆಯ ಎಲೆ ಮಾಡಿ
ಎಲೆ ಮಾಡಿ
ಯಾವ ಎಲೆ
ಎಲೆ ಮಾಡಿ
ಎಲೆ ಮಾಡಿ ಬಾಳೆ ಎಲೆ.
ಯಾವ ಎಲೆ?
ನಿನ್ನ ಸೊಂಟ ಮುರಿವೆನು ದೇವ್ರಾಣಿ, ನಿನ್ನ ಸೊಂಟ ಮುರಿವೆನು ದೇವ್ರಾಣಿ.
ತುಂಟತೆಯಿಂದಲಿ ಬಂಟರನರಿಯದೆ, ತುಂಟತೆಯಿಂದಲಿ ಬಂಟರನರಿಯದೆ, ಗಂಟಲಗಾಣದ ನಂಟತೆ ಮಾಳ್ಬರೆ, ಗಂಟಲಗಾಣದ ನಂಟತೆ ಮಾಳ್ಬರೆ. ತುಂಟತೆಯಿಂದಲಿ ಬಂಟರನರಿಯದೆ, ಖಂಡಲಗಾಣದ ನಂಟತೆ ಮಾಳ್ಬರೆ. ಏಯ್ ತುಂಟನಾದೆಯೋ ಎಲೆ ಮಾಣಿ, ನಿನ್ನ ಸೊಂಟ ಮುರಿವೆನು ದೇವ್ರಾಣಿ. ತುಂಟನಾದೆಯೋ ಎಲೆ ಮಾಣಿ, ನಿನ್ನ ಸೊಂಟ ಮುರಿವೆನು ದೇವ್ರಾಣಿ. ಎಲೆ ಮಾಣಿ.
ಹೌದಾ?